ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ಕಟ್ಟಿರೋ ಆಸ್ಪತ್ರೆಯಲ್ಲಿ ಸೌಕರ್ಯಗಳೇ ಇಲ್ಲ. ತಾಯಿ ಮಗು ಆಸ್ಪತ್ರೆಗೆ ಬೇಕಿದೆ ಚಿಕಿತ್ಸೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಬಾಣಂತಿ ಕೊಠಡಿಯಲ್ಲಿರುವ ತಾಯಿ ಮಗು ಆಸ್ಪತ್ರೆ ಗ್ರಾಮೀಣ ಭಾಗದ ಬಡ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ನಿರ್ಮಾಣವಾಗಿದ್ದ ಆಸ್ಪತ್ರೆ ಇದು. ಅಂದಾಜು 28 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ನಿರ್ಮಾಣ ಮಾಡಿದ ಆಸ್ಪತ್ರೆ. ಆಸ್ಪತ್ರೆಯಲ್ಲಿ ಸಿಸರಿನ್ ಮಾಡಲು ವೈದ್ಯರಿಲ್ಲ ಹಾಗೂ ಸೂಕ್ತ ಚಿಕಿತ್ಸೆ ನೀಡಲು ಸಲಕರಣೆಗಳಿಲ್ಲ. ತಾಯಿ ಮಗು ಆಸ್ಪತ್ರೆಗೆ ಆಗಮಿಸುವ ಬಾಣಂತಿಯರಿಗೆ ಬೇರೆ ಆಸ್ಪತ್ರೆಗೆ ರೆಫರ್ ಮಾಡುತ್ತಿರುವ ಸಿಬ್ಬಂದಿಗಳು. ಅಷ್ಟೇ ಅಲ್ಲದೆ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಜಿಲ್ಲಾ ಮಟ್ಟದ ವೈದ್ಯಾಧಿಕಾರಿಗಳನ್ನು ನೇಮಿಸುವಂತೆ ಕರವೇ ಹಾಗೂ ಜಯ karnataka ಸಂಘಟನೆಗಳಿಂದ ಧರಣಿ ನಡೆದಿದೆ. ತಾಯಿ ಮಗು ಆಸ್ಪತ್ರೆಯಲ್ಲಿ ಉತ್ತಮ ವೈದ್ಯಕೀಯ ಸೇವೆಗಾಗಿ ಆಗ್ರಹಿಸಿ ಧರಣಿ ನಡೆದಿದೆ.
ಅಧಿಕಾರಿಗೆ, ಜಿಲ್ಲಾ ಆರೋಗ್ಯ ಅಧಿಕಾರಿಗೆ ಬೇಕೇ ಬೇಕು. ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ
ಬೇಕೇ ಬೇಕೇ ಬೇಕು. ಆರೋಗ್ಯ ಅಧಿಕಾರಿಗಳಿಗೆ, ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಎಲ್ಲಿವರೆಗೆ?
ಈಗ ಚಿಕ್ಕೋಡಿ ಒಳಗೆ ತಾಯಿ ಮಗು ಆಸ್ಪತ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಯುಕ್ತದೊಳಗೆ ಒಂದು 28 ಕೋಟಿಗಿಂತ ಹೆಚ್ಚು ಅನುದಾನದಿಂದ ಒಂದು ಆಸ್ಪತ್ರೆ ತಯಾರಾಗೈತೆ ರೀ. ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಪ್ರಯತ್ನ ಮಾಡಿ 5-6 ವರ್ಷದಿಂದ ಕಟ್ಟಡನ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ರು, ಕಟ್ಟಿದ್ದಾರೆ. ಕಟ್ಟಿ ತಯಾರಾದರೂ ಇದು ಉದ್ಘಾಟನೆ ಭಾಗ್ಯ ಸುದ್ದ ಸಿಗಲಿಲ್ಲ. ಉದ್ಘಾಟನೆ ಭಾಗ್ಯ ಸಿಗದ ಕಾರಣ ಅದಕ್ಕೂ ಸುದ್ದ ಹೋರಾಟ ಮಾಡೋಕ್ಕಾಯ್ತು. ಹೋರಾಟ
ಹಾಗಾಗಿ ಅವ್ರ ಖಾಸಗಿ ಆಸ್ಪತ್ರೆಗೆ ಒಂದು ರೆಫರ್ ಮಾಡೋದು, ಇಲ್ಲಾಂದ್ರೆ ಸಿವಿಲ್ಗೆ ಹೋಗ್ರಿ, ಇಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ.